ಸಾರಿ ಗುರು, ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಎರಡು ದಿನ ವೀಡಿಯೋ ಹಾಕೋಕ್ಕಾಗಿಲ್ಲ. ಸದ್ಯಕ್ಕೆ ಯಾವಾಗಲೂ ಥರ ಇವೆಂಟ್ ಮೋಡ್ ಆಡ್ತಾ ಇರ್ತೀನ. ಅಂದರೆ ಈ ಮ್ಯಾಚ್ ಸೋಲೋ ವರ್ಸಸ್ ಸ್ಕ್ವಾಡ್ ಆಡಲ್ಲ, ಫ್ರೆಂಡ್ಸ್ ಜೊತೆ ಡುಯೋ ವರ್ಸಸ್ ಸ್ಕ್ವಾಡ್ ಆಡ್ತಾ ಇರ್ತೀನಿ. ಇನ್ನೇನು ಯಾವಾಗಲೂ ಲ್ಯಾಂಡ್ ಆಗೋ ಪ್ಲೇಸಲ್ಲೇ ಈ ಮ್ಯಾಚ್ ಕೂಡ ಲ್ಯಾಂಡ್ ಆಗ್ತೀವ. ಇಲ್ಲಿ ನೋಡಿದರೆ ಆಲ್ರೆಡಿ ಎರಡು ಸ್ಕ್ವಾಡ್ಗೆ ಫೈಟ್ ಆಗಿತ್ತು ಅನ್ಸುತ್ತೆ. ಒಬ್ಬ ನಾಲ್ಕಲ್ಲಿದ್ದ, ಇನ್ನೊಬ್ಬ ಕುತ್ಕೊಂಡು ಹೀಲ್ ಆಗ್ತಿದ್ನೋ ರಿವೈವ್ ಮಾಡ್ತಿದ್ನೋ ಗೊತ್ತಿಲ್ಲ ಗುರು. ಬಂದು ಅವನು ಕೂಡ ನಾಲ್ಕಂಡು ಫಿನಿಶ್ ಮಾಡಿಕೊಂಡೆ. ಮೊದಲೇ ಒಬ್ಬ ನಾಲ್ಕಿದ್ದಲ್ಲ, ಅವನು ಕೂಡ ಫಿನಿಶ್ ಎತ್ಕೊಂಡೆ, ಅಂದರೆ ಕಿಲ್ ಚೋರ್ ಮಾಡಿದೆ. ಇನ್ನೇನು ಎಲ್ಲ ಹೊಡೆದಾಡ್ಕೊಂಡು ಸಾಯೋಕೆ ಮುಂಚೆ ಕಿಲ್ಸ್ ಮಾಡೋಣ ಅಂತ ಎನಿಮೀಸ್ನ ಹುಡ್ಕೊಂಡು ಮುಂದೆ ಹೋಗ್ತೀವ.
ಬಂದ ಇಲ್ಲಿ ಒಳ ಬಂದ. ಇಲ್ಲಿ ಹೋಗ್.
ಪಾಪ ಗುರು, ಇವ್ರ ಟೀಮಲ್ಲಿ ಒಬ್ಬನೇ ಇದ್ದ ಅನ್ಸುತ್ತೆ. ಒಂದು ಗ್ರೆನೇಡ್ ಹಾಕಿದ್ದ, ಡ್ಯಾಮೇಜ್ ಆದ. ಅದಕ್ಕೆ ಮೂಲೆಯಲ್ಲಿ ಕುತ್ಕೊಂಡು ಒಂದು ಫಸ್ಟ್ ಏಡ್ ಹಾಕೊಂತಿದ್ದ. ಹೇಗಿದ್ರು ಸೌಂಡ್ ಬಂತಲ್ಲ, ಅದಕ್ಕೆ ಡೈರೆಕ್ಟಾಗಿ ಪುಷ್ ಆಗಿ ಪೀಕ್ ಮಾಡಿ ಫೈರ್ ಮಾಡಿದೆ, ಡೈರೆಕ್ಟಾಗಿ ಕಿಲ್ ಆಗಿಬಿಟ್ಟ. ಹಾಗೆ ಒಂದು ಸ್ಟ್ರಿಂಗ್ ಎನರ್ಜಿ ಹಾಕ್ಕೊಂಡು ಆಚೆ ಇನ್ನೊಂದು ಸ್ಕ್ವಾಡ್ ಇರುತ್ತಾ, ಅವ್ರ ಮೇಲೆ ಪುಷ್ ಆಗೋಣ ಅಂತ ಮುಂದೆ ಹೋಗ್ತೀನಿ.
Marked a location.
ಗುರು ಇಲ್ಲಿ ನೋಡೋದಾದರೆ ಸ್ಟಾರ್ಟಿಂಗ್ ಇಬ್ಬರು ಕಾಣಿಸಿದ್ರೆ, ಅದರಲ್ಲಿ ಒಬ್ಬ ನಾಕ್ ಮಾಡಿ ಒಬ್ಬನಿಗೆ ಡ್ಯಾಮೇಜ್ ಮಾಡಿದೆ. ನನ್ನ ಟೀಮೇಟ್ ಒಬ್ಬನ ನಾಕ್ ಮಾಡ್ದ. ಮೂರೇ ಜನ ಇರ್ತಾರೆ, ಇನ್ನೇನು ಮುಂದೆ ಒಬ್ಬ ಇದ್ದಾನಲ್ಲ ಅವನ್ನ ಹೊಡೆದ್ರೆ ಟೀಮ್ ವೈಪ್ ಆಗುತ್ತೆ ಅಂತ ಹೋಗ್ತಾ ಇದ್ದೆ ಗುರು. ಆದರೆ ಇರೋದು ನೋಡಿದರೆ ನಾಲ್ಕು ಜನ ಇದ್ದಾರೆ. ಹಿಂದೆನೇ ಒಬ್ಬ ಕೂತ್ಕೊಂಡಿದ್ದ, ಅವ್ನು ಈಸಿಯಾಗಿ ನಾಕ್ ಮಾಡ್ದ. ಟೀಮೇಟ್ ಕವರ್ ಕೊಡೋ ಅಷ್ಟರಲ್ಲಿ ಫಿನಿಶ್ ಎತ್ಕೊಂಡ್ಬಿಟ್ಟ. ಆದರೂ ಪರವಾಗಿಲ್ಲ, ಅಲ್ಲೇದು ಒಂದು ಕಿಲ್ ಬಂದೇ ಬರುತ್ತಾ. ನನ್ನ ಟೀಮೇಟಲ್ಲಿರೋ ಎಲ್ಲರನ್ನೂ ಕ್ಲಿಯರ್ ಮಾಡ್ಕೊಂಡಿರ್ತಾನೆ. ನಾನು ಕೂಡ ರಿಕಲ್ ಆಗಿ ಮತ್ತೆ ಅದೇ ಪ್ಲೇಸಲ್ಲಿ ಲ್ಯಾಂಡ್ ಆಗ್ತೀನ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ಅದೇ ಥರ ಚಾನಲ್ ಲಿಂಕ್ನ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಯಾಕೆಂದರೆ ಇದೇ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ. ಅದು ಅಲ್ಲದೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಹತ್ತು ಜನಕ್ಕೆ ರಾಯಲ್ ಪಾಸ್ ಗಿವ್ ಅವೇ ಇರುತ್ತೆ. ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವೆಂಟಲ್ಲಿ ಲ್ಯಾಂಡ್ ಆಗಾಯ್ತಾ, ಬೇಗ ಬಂದು ಸ್ವಲ್ಪ ಲೂಟ್ ಬಾಚ್ಕೊಂಡ್ಬಿಟ್ಟು ಎನಿಮಿ ಮೇಲೆ ಪುಷ್ ಆಗೋಣ ಅಂತ ಮುಂದೆ ಹೋಗ್ತೀವಿ.
ಯಾರು ಗುರು ಈ ನನ್ನ ಮಕ್ಕಳು ಸಡನ್ ಸರ್ಪ್ರೈಸ್ ಕೊಟ್ಬಿಟ್ರು. ಹೆಂಗೋ ಇನ್ನೊಬ್ಬನ ಹತ್ರ ಎಚ್ ಪಿ ಕಮ್ಮಿ ಇತ್ತು ಅನ್ಸುತ್ತೆ, ಅದಕ್ಕೆ ಈಸಿಯಾಗಿ ಹೊಡೆದಾಕ್ಬಿಟ್ಟೆ. ಹಾಗೆ ಇವ್ರು ಕ್ರೇಟ್ ಲೂಟ್ ಮಾಡ್ತೀನಿ, ಇದರಲ್ಲಿ ಎಮ್ ಫೋರ್ ಕೂಡ ಸಿಗುತ್ತಾ. ಬೇಗ ಲೂಟೆಲ್ಲ ಬಾಚ್ಕೊಂಡು ಎನಿಮೀಸ್ನ ಹುಡ್ಕೊಂಡು ಮುಂದೆ ಹೋಗ್ತೇವೆ. ಗುರು ಎಲ್ಲ ಕಡೆ ಹುಡ್ಕೊಂಬಂದ್ವಿ, ಬಟ್ ಯಾರೂ ಎನಿಮೀಸ್ ಕಾಣಿಸಿಲ್ಲ. ಸರಿ ಅಂತ ಟ್ರೈನ್ ಹತ್ರ ಇರೋ ಕ್ರೇಟ್ ಓಪನ್ ಮಾಡುವಾಗ ಮುಂದೆ ಯಾರೋ ಓಡೋದಂಗಾಗುತ್ತಾ. ಆದರೆ ಅದು ಎನಿಮಿನ ಬಾಟ ನನಗಂತೂ ಗೊತ್ತಿಲ್ಲ ಗುರು. ಬೇಗ ಬೆಸ್ಟ್ ಹೆಲ್ಮೆಟ್ ಎತ್ಕೊಂಡು ಪವರ್ ಯೂಸ್ ಮಾಡ್ಕೊಂಡು ಅವನ ಮೇಲೆ ಪುಷ್ ಆಗೋಣ ಅಂತ ಹೋಗ್ಬಿಡ್ತೀನಿ.
Final call. All passengers should be on board immediately.
ಬಾಟನ.
ಗುರು ನಾವೇನೋ ಎನಿಮಿ ಅಂದ್ಕೊಂಡು ಇಬ್ಬರು ರೆಸ್ಟ್ ಮಾಡೋಕೆ ಬಂದರೆ ಅದು ಬಾಟು ಗುರು. ಸರಿ ಹೋಗ್ಲಿ, ಈ ಬಾಟ್ನ ಫಿನಿಶ್ ಮಾಡ್ಕೊಂಡಾಯ್ತಾ.
ಹ್ಮ್.
ಇವನಂತೂ ಇನ್ನೂ ಸೈಕ್ ನನ್ನ ಮಗ ಗುರು. ಇಲ್ಲಿ ಬಂದು ಕಂಬಿ ಹತ್ರ ಅಡ್ಡ ನಿಂತ್ಕೊಂಡಿದ್ದ, ಲೈಟಾಗಿ ಬಾಡಿ ಕಾಣಿಸ್ತಾ ಆಯ್ತಾ. ರೆಸ್ಟ್ ಮಾಡಿ ಫಿನಿಶ್ ಕೂಡ ಮಾಡ್ಕೊಂಬಿಟ್ಟ. ಹಾಗೆ ಮನೆ ಹತ್ರ ಒಬ್ಬ ಎನಿಮಿ ಓಡೋಗಿದ್ದು ಕಾಣಿಸುತ್ತಾ. ನನ್ನ ಟೀಮೇಟ್ಗೆ ಹೇಳ್ತೀನಿ ಕವರ್ ಕೊಡು ಅಂತ.
ಹ್ಞೂ, ನಾನು ಏ, ಹೇಳಿ ನಿನಗೆ ನಾನು ಇಲ್ಲ ಕಣ್ಲಾ.
Don't give up. Your teammates can still recall you.
ಗುರು ನನ್ನ ನನ್ನ ಟೀಮೇಟ್ ಇದ್ದಾನೆ ಅಂತ ಬ್ಲೈಂಡಾಗಿ ಪುಷ್ ಆಗಿಬಿಟ್ಟೆ. ಆದರೆ ಅವನ ಹತ್ರ ಎ ಕೆ ಎಮ್ ಇತ್ತಲ್ಲ, ನಾನು ಕೂಡ ಡ್ಯಾಮೇಜ್ ಮಾಡಿದೆ, ಬಟ್ ಅವ್ನು ಈಸಿಯಾಗಿ ಹೊಡೆದಾಕ್ಬಿಟ್ಟ. ಆದರೆ ಇವನ್ ಗೇಮ್ ಪ್ಲೇ ಕೂಡ ನೀವು ನೋಡಿಲ್ಲ ಗೈಸ್. ಕೈಯಲ್ಲಿ ಶಾರ್ಟ್ ಗನ್ ಇದ್ದರೆ ಇವನ್ ಮಾತೇ ಕೇಳಲ್ಲ. ಹೋಗ್ತಾ ಹೋಗ್ತಾ ನೋಡ್ತಿರಲ್ಲ, ನಿಮಗೆ ಗೊತ್ತಾಗುತ್ತಾ. ಸದ್ಯಕ್ಕೆ ನನ್ನ ಹೊಡೆದವನ್ನ ಫಿನಿಶ್ ಮಾಡಿ ರಿವೆಂಜ್ ಕಂಪ್ಲೀಟ್ ಮಾಡ್ಕೊಂಬಿಟ್ಟ. ಇನ್ನೇನು ಕ್ರೇಟ್ ಲೂಟ್ ಮಾಡ್ತಾ ಇರಬೇಕು, ಅಷ್ಟರಲ್ಲಿ ಇನ್ನೂ ಒಬ್ಬ ಎನಿಮಿ ಇವನ್ ಮೇಲೆ ಪುಷ್ ಆಗ್ತಾನೆ ನೋಡಿ. ಅಷ್ಟೇ ಗುರು, ಇಲ್ಲಿಗೆ ಇವೆಂಟ್ ಕೂಡ ಕ್ಲಿಯರ್ ಮಾಡಿಬಿಟ್ಟ. ಇನ್ನೇನು ನನ್ನ ರಿಕಾಲ್ ಮಾಡೋದೊಂದು ಬಾಕಿ ಇರುತ್ತೆ. ಹಾಗೆ ಕೆಳಗಡೆ ಕ್ರೇಟಲ್ಲಿ ಸ್ವಲ್ಪ ಲೂಟ್ ಬಾಚ್ಕೊಂಡು ರಿಕಾಲ್ ಟವರ್ ಹತ್ರ ಬಂದು ನನ್ನ ರಿಕಾಲ್ ಕೂಡ ಮಾಡ್ಕೊಂಡ್ಬಿಡ್ತಾನೆ.
Thanks.
ಮತ್ತೆ ಇವೆಂಟಿಗೆ ಹೋಗಿ ನನ್ನ ಕ್ರೇಟಲ್ಲಿರೋ ಲೂಟೆಲ್ಲ ಬಾಚ್ಕೊಂಡು ಪೊಚಿಂಗಿ ಹತ್ರ ಎನಿಮೀಸ್ ಹುಡ್ಕೊಂಡು ಬರ್ತೀವ. ಬಟ್ ಇಲ್ಲಾಗೋ ಸೀನ್ ಇದೆಯಲ್ಲ ಗುರು, ಇಡೀ ಲಾಬಿಲಿರೋ ಎನಿಮೀಸ್ ಎಲ್ಲ ಇಲ್ಲಿಗೆ ಬರ್ತಾರೆ ಅನ್ಸುತ್ತಾ. ಮುಂದೆ ನೋಡಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತಾ.
ಏ, ಬಂದ್ ಹೊಂಟದ ನೋಡು, ಗಾಡಿ ಹೊಂಟದ. ಇಲ್ಲೇ ಗಾಡಿ ಹೊಡಿ.
ಗುರು ಜಸ್ಟ್ ಇವಾಗ ತಾನೇ ಮಾನ್ಸ್ಟರ್ ಟ್ರಕ್ಕಲ್ಲಿ ಒಂದು ಸ್ಕ್ವಾಡ್ ಪುಷ್ ಆಯಿತು. ಲೈಟಾಗಿ ಡ್ಯಾಮೇಜ್ ಮಾಡಿದೆ. ಯಾಕೋ ನನ್ನ ಸೆನ್ಸಿ ಕೂಡ ಅಡ್ಜಸ್ಟ್ ಆಗಿಲ್ಲ ಗುರು, ಏನೋ ಚೇಂಜ್ ಇರುತ್ತೆ, ಅದು ಸರಿ ಮಾಡ್ಕೊತೀನಿ. ಅವ್ರ ಜೊತೆ ತುಂಬ ಲಾಂಗ್ ಫೈಟ್ ತೊಗೊಳಕ್ಕಾಗಲ್ಲ, ಅದಕ್ಕೆ ಟನ್ನಲ್ ಒಳಗಡೆಯಿಂದ ಇಲ್ಲಿಗೆ ಬರ್ತೀವ.
ಏ ಮೇಲ್ ಹೋದ್ರ ಸ್ಮೋಕ ಬೇಡ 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 ಬೇಡ. ಹೊಡಿಯೋ.
ಗುರು ಇಲ್ಲಿ ನೋಡಿದರೆ ಒಂದಲ್ಲ ಎರಡಲ್ಲ ಗುರು, ಮೂರು ನಾಲ್ಕು ಸ್ಕ್ವಾಡ್ ಫೈಟ್ ಆಗ್ತಾ ಇರುತ್ತಾ. ಸೆಂಟ್ರಲ್ ಹೋದರೆ ನಾವು ತಿಥಿ ಒಡೆ ಆಗೋದಂತೂ ಗ್ಯಾರಂಟಿ. ಅದಕ್ಕೆ ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡ್ತೀವ.
ಏ ಸೂಜಿ ಯೂಸೇ ಆಗ್ತಿಲ್ಲ ಅದು. ಹ್ಞೂ.
Help!
ಗುರು ಇಲ್ಲಿ ನೋಡೋದಾದ್ರೆ ಆ ಸಿರಿಂಜ್ ಹಾಕಿ ಟೈಟನ್ ಆಗಿ ಅವ್ರ ಮೇಲೆ ಪುಷ್ ಆಗೋಣ ಅಂದರೆ ಇಲ್ಲಿ ಟನ್ನಲ್ ಒಳಗಡೆ ಸಿಕ್ಕಾಕೊಂಡು ಮೇಲ್ಗಡೆನೆ ಹೋಗ್ಲಿಲ್ಲ. ಎನಿಮಿ ಟೈಟನ್ನ ಈಸಿಯಾಗಿ ಹೊಡೆದಾಕ್ಬಿಟ್ನ. ಮತ್ತೆ ನಾರ್ಮಲ್ ಕ್ಯಾರೆಕ್ಟರ್ ಆಗಿ ಮೇಲಿಂದ ಒಬ್ಬ ಜಂಪ್ ಮಾಡಿದ್ನಲ್ಲ ಅವನ್ನ ಫಿನಿಶ್ ಮಾಡೋಣ ಅಂತ ಹೋದೆ. ಬಟ್ ಆ ಕಿಲ್ ಕೂಡ ಟೀಮೇಟ್ ಚೋರ್ ಮಾಡಿಬಿಟ್ಟ. ಅದೇ ಟೈಮಿಗೆ ಇನ್ನೊಬ್ಬ ಎನಿಮಿ ನನ್ನ ನಾಕ್ ಮಾಡಿದ್ನ. ನನ್ನ ಹತ್ರ ಸೆಲ್ಫ್ ರಿವೈವ್ ಕಿಟ್ ಕೂಡ ಇತ್ತಲ್ಲ, ಅದಕ್ಕೆ ನನ್ನ ಟೀಮೇಟ್ಗೆ ಕವರ್ ಕೊಡು ಅಂತ ಹೇಳಿ ಬೇಗ ರಿವೈವ್ ಆಗಿಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡು ಫುಲ್ ಹೀಲ್ ಆಗ್ತೀನಿ.
ಈಗ ಅವನೇ ಹೊಡಿತಾನ ನೋಡು, ಹೊಡಿಲಿ.
ಅಷ್ಟರಲ್ಲಿ ಅವ್ರ ಹತ್ರ ಇನ್ನೂ ಒಂದು ಸ್ಕ್ವಾಡ್ ಪುಷ್ ಆಗುತ್ತೆ ನೋಡಿ.
ಎಲ್ಲೋ.
ಗುರು ಅಲ್ಲಿ ಜಸ್ಟ್ ಇವಾಗ ತಾನೇ ಬೇರೆ ಸ್ಕ್ವಾಡ್ ಪುಷ್ ಆಯ್ತಲ್ಲ, ಅವರಿಬ್ಬರಿಗೂ ಫೈಟ್ ಹೋಗ್ತಾ ಇರೋದಾ. ಪುಷ್ ಮಾಡೋಕ್ಕೆ ಇದೇ ಒಳ್ಳೆ ಟೈಮು ಅಂತ ನಾನು ನನ್ನ ಟೀಮೇಟು ಮುಂದೆ ಬರ್ತೀವಿ.
ಗುರು ಇಲ್ಲಿ ನೋಡಿದ್ರಲ್ಲ ಏನಾಯಿತು ಅಂತ, ಯಾವನೋ ಒಡೆ ನನ್ನ ಮಗ ಪೊಚಿಂಗಿ ಸ್ಕ್ವಾಡರ್ಸಲ್ಲಿ ಕ್ಯಾಂಪ್ ಆಗೊಂಡು ಕೂತಿದ್ದ ಅನ್ಸುತ್ತೆ. ಹಿಂದೆಯಿಂದ ಡ್ಯಾಮೇಜ್ ಮಾಡಿದ್ನ. ಕವರ್ಗೆ ಹೋಗೋಣ ಅಂತ ಓಡ್ತಾ ಇರುವಾಗ ಈ ಮನೆ ಒಳಗಡೆ ಇದ್ದವನು ಕೆಳಗಡೆ ಜಂಪ್ ಆಗಿ ನನ್ನ ನಾಕ್ ಮಾಡಿ ಫಿನಿಶ್ ಕೂಡ ಮಾಡ್ಕೊಂಡ್ಬಿಡ್ತಾನೆ. ಆದರೆ ನನ್ನ ಟೀಮೇಟ್ ನೋಡಿ ಗುರು, ಶಾರ್ಟ್ ಗನ್ ಇಟ್ಕೊಂಡು ಯಾವ ಥರ ಫೈಟ್ ಮಾಡ್ತಾ ಇರ್ತಾನೆ ಅಂದರೆ ಶಾರ್ಟ್ ಗನ್ ಜಾಡ್ ಅಂತಲೇ ಹೇಳ್ಬೋದು.
ಬರಲ್ಲ ಅವ್ರು ಶಾರ್ಟ್ ಗನ್ ಟಿ ವೈರ್ ನೋಡಿ ಬರಲ್ಲ.
ಗುರು ಸದ್ಯಕ್ಕೆ ಇವನ ಹತ್ರ ಬಂದವ್ರನ್ನೆಲ್ಲ ಶಾರ್ಟ್ ಗನ್ನಲ್ಲಿ ತಿಥಿ ಮಾಡಿಬಿಡ್ತಾನೆ. ಆದರೆ ಇದೇ ಟೈಮಲ್ಲಿ ಇವನಿಗೆ ಕೂಡ ಒಂದು ಕಾಲ್ ಬರುತ್ತಾ, ಕಾಲ್ ಮಾತಾಡ್ಕೊಂಡೆ ಆಟ ಆಡೋಕ್ಕೆ ಟ್ರೈ ಮಾಡ್ತಾನೆ. ಬಟ್ ನೋಡ್ತಾ ಇರಿ ಇವಾಗ ಏನಾಗುತ್ತೆ, ನಿಮಗೆ ಗೊತ್ತಿರುತ್ತೆ ಒಂದು ಕಡೆ ಕಾಲ್ ಮಾತಾಡ್ಕೊಂಡು ಆಡೋದು ಎಷ್ಟು ಕಷ್ಟ ಅಂತ.
ಹ್ಮ್. ಅಣ್ಣ, ಗೇಮ್ ಆಡ್ತಿದ್ದೀನಿ, ಗೇಮ್ ಆಡ್ತೀನಿ, ಮಾಡ್ತೀನಿ ತಡಿ. ಲೆಫ್ಟಿಗೆ ಯಾವನೋ ಬರ್ತಾನೆ ಈಗ. ಹುಡುಕ್ ಅಲ್ಲಿ ಫೋನ್ ಬಂತಲ್ಲ ಏನೋ ಅಲ್ಲಿ ನೋಡ್ಕೊಂತ.
ಗುರು ಇಲ್ಲಿ ನೋಡೋದಾದರೆ ಇವನು ಫೋನಲ್ಲಿ ಮಾತಾಡೋ ಗ್ಯಾಪಲ್ಲಿ ಯಾರೋ ನೇಡ್ ಆಗ್ತಾ, ಬಟ್ ಎಲ್ಲಿಂದ ಆಗ್ತಾ ಅಂತ ಗೊತ್ತಿಲ್ಲ. ಚಿಕನ್ ಡಿನ್ನರ್ ಮ್ಯಾಚ್ ಅಪ್ಲೋಡ್ ಮಾಡ್ತಾ ಇದ್ದೆ ಗುರು, ನನಗೆ ಸದ್ಯಕ್ಕೆ ಟೈಮ್ ಇರಲಿಲ್ಲ ಅಂತ ಯಾವುದೋ ಒಂದು ಮ್ಯಾಚ್ ಆಡಿದ್ದೆ, ಇದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದೀನಿ.
ಎಷ್ಟಾಗಿದೆ ನಿನ್ನ?
ನೆಕ್ಸ್ಟ್ ಟೈಮ್ ಪಕ್ಕಾ ಹೈಯೆಸ್ಟ್ ಕಿಲ್ಸ್ ಮಾಡಿರೋ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಈ ಮ್ಯಾಚಲ್ಲಿ ಟೀಮೇಟ್ ಟ್ವೆಲ್ ಕಿಲ್ಸ್, ನಾನು ಟೆನ್ ಕಿಲ್ಸ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದರೆ ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.